ಮುಳುಸೋಕೆ ಗ್ರಾಮದಲ್ಲಿರುವ ಶಾಸಕರ ಕಚೇರಿಯಲ್ಲಿ ಮಂಗಳವಾರ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಉಪಸ್ಥಿತಿಯಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದರು. ಶಾಸಕರ ಬಳಿ ತಮ್ಮ ನೋವುಗಳನ್ನು ಹಾಗೂ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಕುಶಾಲನಗರದ ತಾಲೂಕು ವ್ಯಾಪ್ತಿಯ ನೂರಾರು ಮಂದಿ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಶಾಸಕರು ಬಹಳಷ್ಟು ಮಂದಿಯ ಸಮಸ್ಯೆಗಳನ್ನು ಸ್ಥಳದಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ಸಮ್ಮುಖದಲ್ಲಿ ಪರಿಹಾರವನ್ನು ನೀಡುವ ಪ್ರಯತ್ನ ಕಂಡುಬರುತ್ತಿತ್ತು. ಸುಮಾರು 3 ಗಂಟೆಗಳ ಕಾಲ ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿದರು. ನಂತರ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರ್ಗೌಡ, ಬಹಳಷ್ಟು ಸಮಸ್ಯೆಗಳ ಪರಿಹಾರಕ್ಕೆ ಸಾರ್ವಜನಿಕರು ಬರುತ್ತಾರೆ. ಅದರಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಸ್ಥಳೀಯ ಅಧಿಕಾರಿಗಳ ಮೂಲಕ ಸ್ಥಳದಲ್ಲೇ ಬಗೆಹರಿಸುವ ಪ್ರಯತ್ನ ಮಾಡುವ ಮೂಲಕ ಹಾಗೂ ಇನ್ನಿತರ ಸಮಸ್ಯೆಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಬಗೆಹರಿಸುತ್ತೇವೆ. ಹೆಚ್ಚಿನದು ಕಂದಾಯ ಇಲಾಖೆಗೆ ಮತ್ತು ಆರೋಗ್ಯ, ಮೂಲಭೂತ ಸೌಕರ್ಯ, ಉದ್ಯೋಗ ಸಮಸ್ಯೆಗಳೇ ಹೆಚ್ಚಿನ ರೀತಿಯಲ್ಲಿ ಬರುವುದು ಎಂದು ತಿಳಿಸಿದರು. ಅಹವಾಲು ಸಭೆಯಲ್ಲಿ ಕುಡಾ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
I don't know about them. ಈಗ ಹೇಳಿದ್ದೀರಾ? ನಿಮ್ಮ ನಂಬರ್, ಮೊಬೈಲ್ ನಂಬರ್ ಕೊಡಿ ಅಮ್ಮ, ಪ್ಲೀಸ್.
77.
77.
95.
95.
79.
79.
70 86.
ನಮ್ಮ ಹೆಸರಮ್ಮ? ಬ್ಯಾಕ್ ಸೈಡ್ ಅಂದ್ರೆ ಹಿಂಗೆ.
ಹಿಂಗೆ ಸರ್, ಬಂಡಿ ಹಬ್ಬ ಮಾಡ್ತೀವಿ.
ಅಲ್ಲ, ಈಗ ಆಮೇಲೆ ಹಿಂಗ್ ಹೋಗ್ಬಿಟ್ಟು ಇನ್ನೊಂದ್ಸಲ ಹಿಂಗ್ ಹೋಗ್ಬೇಕಲ್ಲ.
ಇಲ್ಲ ಇಲ್ಲ ಇಲ್ಲ, ಮ್ಯಾಪ್ ಸಿಗುತ್ತೆ ಸರ್. ಹಿಂಗಿಂದ ಹೋಗಿ ಹಿಂಗ್ ಬರ್ಬೋದು. ಅದು ರೌಂಡ್ ಹಾಕ್ಸ್ಬೇಕು ನಾವು. ಬಂಡಿ ಸರ್, ನೂರಾರು ವರ್ಷದಿಂದ 3 ಎಕರೆ ಸರ್, 3 ಎಕರೆ.
ನನಗೆ ವಿಚಾರ ಬಂದಿದ್ದು ಮೊನ್ನೆ ಸ್ಕೂಲಿಗೆ ಬಂದಾಗ. ಅಲ್ಲಿ ನೀವು ಯಾರು
ಅದೇ DC ಆಫೀಸ್ಗೆಲ್ಲ ಹೋಗಿ ಬಂದಿದ್ರು ಸರ್.
ನನ್ನ ವಿಚಾರ ಬಂದಿದ್ಯಾ?
ಇಲ್ಲ ಇಲ್ಲ, ಬಂದಿಲ್ಲ ಸರ್.
ನೀವು ಮೊನ್ನೆ ಸ್ಕೂಲಿಗೆ ಬಂದಾಗ ನೀವು ಇವರೆಲ್ಲ ಮಾತಾಡ್ತಾರೆ.
ಇದೇ ಫಸ್ಟ್ ಹೇಳ್ತಾ ಇರೋದು. ಸ್ಕೂಲ್ ಬಂದಾಗ ಮಾತ್ರ ಕುಮಾರಣ್ಣ ಮತ್ತೆ ವಿವರವಾಗಿ ಕರೆಕ್ಟಾಗಿ
ಹೇಳಿ ಅಮ್ಮ. ಅಕ್ರಮ ಸಕ್ರಮಕ್ಕ? ಬನ್ನಿ ಅಧ್ಯಕ್ಷರೇ, ನಿಮಗೆ ಈ ಫೈಲು, ನಿಮಗೆ ಫೈಲು ಪರಿಶೀಲನೆ ಮಾಡ್ತಾರಲ್ಲ, ಅಲ್ಲಿ ಮಾತಾಡಿ ಅವ್ರಿಗೆ. ವೀರೇಂದ್ರ ಒಂದು ಫೋನ್ ಮಾಡಿ. ಬರ್ತಾರಂತ? ಬರ್ತಾರೆ, ಇರ್ಲಿ, ಬರ್ತಾರೆ. ಅವ್ರು ಬರ್ಲಿ, ಇಂಜಿನಿಯರ್ ಬರ್ತಾರೆ.
ಸಾಹೇಬ್ರು ಮಾತಾಡ್ತಾರೆ.
ಹಾ, ಭಾಗ್ಯ ಮೇಡಮ್, ಅದೇ ಈಗ ಲಾಸ್ಟ್ ಟೈಮು ನಾವು ಒಂದು ಇದರಲ್ಲಿ ಕೆಲವು ಸ್ಕೂಲ್ ಬಿಲ್ಡಿಂಗ್ಗಳು ಕಂಡೆಮ್ ಆಗಿದೆ. ಇದರಲ್ಲಿ ನಮ್ಮ ಕಚೇರಿಯಲ್ಲಿ ಹಲವಾರು ಸ್ಥಳೀಯರು ಅವರ ಸಮಸ್ಯೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೆವಿನ್ಯೂ ಸಂಬಂಧಪಟ್ಟಿದ್ದ ಸಮಸ್ಯೆಗಳು, ನಮ್ಮ ದೇವಸ್ಥಾನ ಇರ್ಬೋದು, ಕೆಲವು ರೋಡ್ ವಿಚಾರ ಇರ್ಬೋದು, ಆ ಸಮಸ್ಯೆ ಬಗೆಹರಿಸಲಿಕ್ಕೆ ನಮಗೆ ಅಹವಾಲುಗಳು ಪ್ಲಸ್ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದೇ ರೀತಿ ಕೆಲವು ಏರಿಯಾಗಳಲ್ಲಿ ಕುಡಿಯೋ ನೀರು ಇರ್ಬೋದು, ಆಮೇಲೆ ಈಗ ಇತ್ತೀಚೆಗೆ ಮಳೆ ಬರ್ತಾ ಇರೋದ್ರಿಂದ ಚರಂಡಿ ವ್ಯವಸ್ಥೆ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟು ಅದಾದಷ್ಟು ಬೇಗ ಟೈಮ್ ಟೈಮಿಗೆ ಕೆಲಸ ಮಾಡಿ ಅಂತ ನಾವು ಸಾರ್ವಜನಿಕ ಅನುಕೂಲ ಆಗಲಿ ಅಂತ ನಾವು ಅಧಿಕಾರಿಗಳಿಗೆ ಶಿಫಾರಸು ಮಾಡಿದ್ದೀವಿ. ನಾನು ಕಳೆದ ವಾರದಿಂದ ಪ್ರತಿ ಹಾಡಿಗಳಿಗೆ ನಾನೇ ಖುದ್ದಾಗಿ ಅಧಿಕಾರಿಗಳ ಜೊತೆ ಖುದ್ದಾಗಿ ಹೋಗಿ ಆ ಹಾಡಿಗಳಿಗೆ ಭೇಟಿ ಮಾಡಬೇಕು ಅಂತ ನಾನೊಂದು ನಂದೇ ಒಂದು ಕಾರ್ಯಕ್ರಮ ಮಾಡಿದ್ದೆ. ಕಾರಣ ಅಂತಂದ್ರೆ ಈ ಅವ್ರಿಗೆ ನಮ್ಮ ಹತ್ರ ಡೈರೆಕ್ಟ್ ಟಚ್ ಇರೋದು ಕಡಿಮೆ ಇರೋದು ನಾನು ಹೇಳಬೇಕು. ನಾವು ನೇರವಾಗಿ ಎಷ್ಟೋ ಟೈಮಲ್ಲಿ ಅಲ್ಲಿ ಹೋಗೋಕ್ಕೆ ನಾವು ಹಿಂದೆ ಮುಂದೆ ನೋಡ್ತೀವಿ. ಅದಕ್ಕೋಸ್ಕರ ನಾನು ಕಳೆದ ವಾರ ನಮ್ಮ ಸೋಮವಾರಪೇಟೆ ಭಾಗದಲ್ಲಿ 9-10 ಹಾಡಿಗಳು ಇಂಡಿವಿಜುವಲ್ ಆಗಿ ಹೋಗಿ ಭೇಟಿ ಮಾಡಿದೆ. ಕೆಲವು ಸಮಸ್ಯೆ ನಾವು ಕಲಿಯೋಕ್ಕೆ ಒಂದು ಅವಕಾಶ ಸಿಕ್ತು. ಯಾಕಂದರೆ ಬೇರೆ ಟೈಮಲ್ಲಿ ನೀವು ಹೇಳ್ದಂಗೆ ನಾವು ಎಲೆಕ್ಷನ್ ಟೈಮಲ್ಲಿ ಹೋಗ್ತೀವಿ, ಅದಾದ್ಮೇಲೆ ನಾವು ಹೋಗೋದಿಲ್ಲ. ಆಮೇಲೆ ನೀವು ಹೇಳ್ದಂಗೆ 5 ವರ್ಷಕ್ಕೆ ಒಂದ್ಸಲಿ ಬರ್ತಾರೆ ಅಂತ ಎಷ್ಟೋ ಕಡೆಯಲ್ಲಿ ಆ ಪದನ ನಾವು ಕೇಳಿ ಕೇಳಿ ನನಗೂ ಬೇಜಾರಾಗಿರೋದ್ರಿಂದ ನಾನೇ ನೇರವಾಗಿ ಹೋಗಿ ಅವ್ರ ಹತ್ರ ಏನು ಸಮಸ್ಯೆ ಕೇಳ್ಕೊಳ್ಳಿ ಅಂತ ನಾವು ಮಾತಾಡಿ. ಅದೇ ರೀತಿಲಿ ನಮ್ಮ ITDP ಡಿಪಾರ್ಟ್ಮೆಂಟಿಂದ 1 ಕೋಟಿ ಈ ಭಾಗಕ್ಕೆ ಅಂದರೆ ಹಾಡಿ ಅಭಿವೃದ್ಧಿಗೆ ನಮಗೆ ಬಂದಿದೆ. ಹಲವಾರು 5 ಲಕ್ಷ 10 ಲಕ್ಷ ಅಂತ ಒಂದೊಂದು ಅಲ್ಲಿ ನಮ್ಮ ಮಾಲಂಬಿ ಹಾಡಿ ಹತ್ರ ಒಂದು 20 ಲಕ್ಷ ಪೂಜೆ ಮಾಡಿದೆ, ಇನ್ನೊಂದು 5 ಲಕ್ಷ ರೂಪಾಯಿ ರೋಡಿನ ಕೆಲಸ ಪೂಜೆ ಮಾಡಿದೆ. ಇವತ್ತು ನಮ್ಮ ದಿಡ್ಡಳ್ಳಿ ಬ್ಯಾಡಗೊಟ್ಟದಲ್ಲಿನೂ ಒಂದು ದೊಡ್ಡ ರೋಡ್ ಪೂಜೆ ಇದೆ. ಆ ಲೆಕ್ಕದಲ್ಲಿ ನಾವು ಹಾಡಿ ಇರಂತ ನಮ್ಮ ಊರವ್ರಿಗೆ ಅನುಕೂಲ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಅಧಿಕಾರಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜವಾಬ್ದಾರಿ ವಹಿಸ್ಬೇಕಂತಂದ್ರೆ ITDP ಇರ್ಬೋದು, ಇದು ಬ್ಯಾಕ್ವರ್ಡ್ ಕ್ಲಾಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅದು ಅದಕ್ಕೆ ಇರೋದ್ರಿಂದ ಹೆಚ್ಚಿನ ಸಂಖ್ಯೆ ಜವಾಬ್ದಾರಿ ತಗೊಂಡು ಸರ್ಕಾರ ವತಿಯಿಂದ ಎಷ್ಟು ಅನುದಾನ ತರಬೇಕು ಅಂತ ತಂದು ಆ ಸಮಸ್ಯೆ ಬಗೆಹರಿಸಲಿಕ್ಕೆ ನಾವು ಜವಾಬ್ದಾರಿ.